Kannadiga guys, ಇಲ್ಲೊಬ್ರನ್ನ ನಿಮ್ಮನ್ನ ಭೇಟಿ ಮಾಡಬೇಕು. ಏನು ನನಗೆ ಬೇಡ.
ಕೆಳಗಿಡಪ್ಪ.
ಏ ಇವಾಗ ಅಲ್ಲಿಡು.
ಕೆಳಗಿಡು.
ಅಲ್ಲಿಡು.
ಕೆಳಗಿಡು.
ಅಲ್ಲಿ ನೋಡು.
ನೀನು ಕೊಡು ಕೈಗೆ ಇನ್ನೊಂದು ಲೋಟನ.
ಗಾಯ್ಸ್ ನೋಡಿ, ಇಲ್ಲೊಬ್ರನ್ನ ಪರಿಚಯ ಮಾಡಿಸ್ತೀನಿ ನೋಡಿ ಹಂಗೆ. ಈಗ ಯಾರು ಬಂದಿದ್ವಿ ಇಲ್ಲಿ, ಏನಕ್ಕೆ ಬಂದಿದ್ವಿ ಅಂದರೆ ನಮ್ಮ ಫ್ರೆಂಡ್ಸ್ ಅವ್ರ ಮನೆ ಬಂದಿರೋದು. ಮದುವೆ ಮುಗಿಸ್ಕೊಂಡು ಮದುವೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಸೀದಾ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇದು ಕೇರಳಪುರ ಅಂತ ಊರು ನೋಡಿ. ಇನ್ನೊಬ್ರನ್ನ ಯಾರು ಪರಿಚಯ ಮಾಡಿಸ್ತೀನಿ ಇಲ್ಲಿ.
ನಾನು ಸುಮ್ಮನೆ ಈಚೆ ಕುಂತಿದ್ದೆ. ಈ ಅಮ್ಮನೂ ಯಾರೋ ಇಬ್ಬರು ಗಂಡಸರು ಬಂದ್ಬಿಟ್ಟು ಚಾರ್ಲಿ ಚಾರ್ಲಿ ಅಂತ ಅಂದ್ಬಿಟ್ರು. ನಾನು ಯಾರು ಇವರು, ಯಾರೋ ಇಬ್ಬರು ಬಂದರು, ಈ ಅಮ್ಮನೂ ಬಂತು, ಏನೋ ಅಂತಾಯ್ತಲ್ಲ ಅಂತ ಮುಂದೆ ಬಂದು ಕುತ್ಕೊಂಡೆ. ಏನು ಹೇಳ್ತೈತೆ ಈ ಅಮ್ಮ ಕತೆನ ಅಂತ ಕುತ್ಕೊಂಡ್ರೆ, ಈ ಅಮ್ಮ ಬೆಂಗಳೂರಿಂದ ಬಂದವರಂತೆ, ಏನೋ ತಕೊಂಡು ಬಂದವ್ರೆ. ಆಯಪ್ಪ ಮಂಚದ ಮೇಲೆ ಕುತ್ಕೊಂಡೈತೆ, ಈ ಅಪ್ಪ ಎಲ್ಲಿ ಕುಂತ್ಕೊಂಡೈತೆ. ಯಾರು ಇವರು ನನ್ನ ಹೆಸ್ರು ಹಿಡ್ದು ಇದ್ದಿ ಕೂಗ್ತಾವ್ರಲ್ಲ ಫ್ರೆಂಡ್ಸ್ ಅಂತ ಕುತ್ಕೊಂಡೆ. ನಮ್ಮಮ್ಮ ನೋಡಿದ್ರೆ ಆ ಕಡೆ ಕುತ್ಕೊಂಡು, ನಮ್ಮ ಅಕ್ಕ ಕೂತವಳೆ ಆ ಕಡೆ ಬೈತೈತೆ. ನನಗೂ ನೆಲದ ಮೇಲೆ ಕುತ್ಕೊಂಡು ಕುಂತ್ಕೊಬಿಟ್ಟಿದ್ದೀನಿ, ಚಳಿ ಚಳಿ ಆಯ್ತೈತೆ, ಇರುವೆಗಳು ಬೇರೆ ಐತೆ, ಕಡಿತೈತೆ, ನೋಚ್ಕಾಯ್ತೈತೆ. ನನ್ನ ಜಾಗದಲ್ಲಿ ಆಯಪ್ಪ ಹೋಗಿ ಕೂತ್ಬಿಟ್ಟವ್ರೆ. ಏನು ಮಾಡಲಿ ಅಂತಲೇ ಗೊತ್ತಾಯ್ತಿಲ್ಲ. ಇಲ್ಲಿ ಯಾವನೋ ಕೂತವನೆ, ಕಟಿಂಗ್ ಮಾಡ್ಕೊ ಬಂದವನೆ, ಏ ಚಾರ್ಲಿ ಏ ಚಾರ್ಲಿ ಅಂತಾನೆ ಮಾತೆತ್ತಿದ್ರೆ. ಇವನ್ನೆಲ್ಲೋ ನೋಡಿದ್ದೀನಲ್ಲ ಅಂತ ಜ್ಞಾಪನ ಬರ್ತೈತೆ. ನೋಡಿ, ಬೇಡ ಕಣೋ, ಕೂಗಬೇಡ ಕಣೋ, ನನ್ನ ಕೂಗಬೇಡ ಅಂತ ನಿಂಗೆ ಒಂದು ಸಲ ಹೇಳೋದು ನೋಡು. ಕೊನೆಗೂ ಎದ್ದೇ ಬಿಟ್ಟೆ. ಏನು ಏನು ನಿನ್ನ ಕೆಲಸ ಹೇಳೋ ಅಂದ್ಕೊಂಡು ಕೇಳ್ತೀನಿ. ಆ ಅಮ್ಮನ ಜೊತೆ ನೋಡು ನಿನ್ನ ಫ್ರೆಂಡ್ ಬಂದ ಅಂತ ಹೇಳ್ತೈತೆ. ಏನು ಅನ್ಕೊಂಡು ನಿಂತ್ಕೊಂಡೆ ಫ್ರೆಂಡ್ಸ್. ನೋಡಿದೆ ನಮ್ಮ ಅಕ್ಕ ತಿಂಡಿ ತಂದ್ಕೊಟ್ಬಿಟ್ಟು ಅವನಿಗೆ, ನನ್ಗೆ ಕೊಡೋ, ನಂದು ಕಣೋ ಅದು, ಕೊಡೋ ನಂಗೊಂದು ಕೊಡೋ ಅಂದರೆ ಕೊಡೋದೇ ಇಲ್ಲ ಫ್ರೆಂಡ್ಸ್ ಅವನು. ಹಂಗೂ ಹಿಂಗೂ ಹೋಗ್ಲಿ ಪಾಪ ಅಂತ ಅಕ್ಕಂಗೆ ಹೇಳ್ತಾವನೆ ಇವನು, ಹಾಕು ಹಾಕು ನಿನ್ನ ಫ್ರೆಂಡ್ಗೆ ಅಂದ್ಬಿಟ್ಟು ನನಗೊಂದು ಇವನೇ ಹಾಕ್ತಾ. ಹಾಕ್ಬಿಟ್ಟು ನಮ್ಮ ಅಕ್ಕ ಹೋಗೋ ಈಚೆ ನೀನು, ನೆಂಟರು ಬಂದವ್ರೆ ಅಂತ ಹೇಳ್ತವ್ರೆ ಫ್ರೆಂಡ್ಸ್. ನನಗೊಂದು ಹಾಕ್ತಾ ಇವ ಅಣ್ಣ ಗುಡ್ ಫ್ರೆಂಡ್, ನಾನು ಇವನು ಗುಡ್ ಫ್ರೆಂಡ್ ಆಗ್ಬಿಟ್ಟಿದ್ವಿ. ಕುಂತ್ಕೊಂಡೆ ಫ್ರೆಂಡ್ಸ್. ನಿಂತು ನಿಂತು ಸಾಕಾಯಿತು ಫ್ರೆಂಡ್ಸ್, ಇನ್ನೊಂದು ಕೊಡಲೇ ಇಲ್ಲ. ಹೆಂಗೋ ನಮ್ಮ ಅಕ್ಕ ತಂದು ಕೊಟ್ಲು, ಇವರಿಬ್ಬರು ಬಂದವರೆ ತಿನ್ಕೊಂಡು ಹೋಗಲಿ ಅಂತ. ಪಾಪ ಆ ಅಕ್ಕ ಎಷ್ಟು ಒಳ್ಳೆಯವರು ಅಲ್ವಾ ಫ್ರೆಂಡ್ಸ್. ಕುಂತ್ಕೊಂಡು ಸಾಕಾಯಿತು ಫ್ರೆಂಡ್ಸ್. ಮತ್ತೆ ಇವನೇನೋ ಗೆಸ್ ಆಗ್ತಾನೆ ಫ್ರೆಂಡ್ಸ್ ಕುಂತ್ಕೊಂಡು. ನಮ್ಮ ಅಕ್ಕ ಬೇರೆ ಅಂತ ಇದೆ, ಈ ನನ್ನ ಮಗನ ಎತ್ಕೊಂಡು ಹೋಗ್ಬಿಡಿ ಕಾರ್ಗೆ ಹಾಕ್ಕೊಂಡು ಅಂತ ನನಗೆ ಭಯ ಆಗೋಯ್ತು ಫ್ರೆಂಡ್ಸ್. ಹೋಗ್ಬಿಟ್ಟು ನನ್ನ ಹಾಸಿಗೆ ಮೇಲೆ ಕುತ್ಕೊಂಡೆ. ಈ ಅಮ್ಮ ಬೇರೆ ನೋಡು ನಿನ್ನ ಫ್ರೆಂಡ್ಸ್ ಅಲ್ಲಿ ಕೂತವನೆ ನೋಡು ನೋಡು ಅಂತವನೆ. ಇವ ಅಮ್ಮ ಎದ್ರಕತ್ತೈತೆ, ನನ್ನೇ ನೋಡಿದ್ರೆ ಸುಮ್ಗಿರೋ ಸುಮ್ಗಿರೋ ಅಂತೈತೆ ಇವಮ್ಮ. ಫ್ರೆಂಡ್ಸ್ ಇವ್ನು ನೋಡಿದ್ರೆ ಬಂದವನೇ ಏನೋ ಬ್ಯಾಗ್ ಇಟ್ಕೊಂಡು. ನಮ್ಮ ಅಕ್ಕ ನಮ್ಮ ಅಮ್ಮ ನಮ್ಮ ಅಪ್ಪ ಹೇಳ್ತಿದ್ದೆ ಎತ್ಕೊಂಡೋಗ್ಬಿಡು ಇವನ್ನ ಎತ್ಕೊಂಡೋಗ್ಬಿಡು ಅಂತ. ನನಗೆ ಭಯ ಆಗೋಯ್ತು ಫ್ರೆಂಡ್ಸ್. ಅಲ್ಲಿ ಹೋಗಿ ಕುತ್ಕೊಬಿಟ್ಟೆ ಬಿಗಿಯಾಗಿ, ಭಯನೇ ಭಯ, ಏನು ಮಾಡಲಿ ಏನು ಮಾಡಲಿ ಅಂತಲೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಯಾರು ಇದ್ದರೆ ಒಂದು ಐಡಿಯಾ ಕೊಡ್ತಾರಾ ಅಂತ ಗೊತ್ತಾಯ್ತಲ್ಲ. ಇವ್ನು ಇಟ್ಕೊಂಡು ಏನೇನೋ ನೋಡ್ತಾವನೆ, ನನ್ನೇ ನೋಡ್ತಾವನೆ, ನಂಗೆ ಭಯ ಆಗೋಯ್ತು ಫ್ರೆಂಡ್ಸ್. ಏನು ಮಾಡಲಿ ಅಂತಲೇ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ನಮ್ಮಮ್ಮ ಬೇರೆ ಎತ್ಕೊಂಡು ಹೋಗಿ ಅಂದ್ಬಿಟ್ರು, ಇವ್ನು ಬೇರೆ ಸ್ಕೀಮ್ ಹಾಕ್ತಾ ಕೂತವ್ನೆ. ಈಚೆ ಕಡೆ ನಮ್ಮ ಅಕ್ಕನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ, ನಮ್ಮ ಅಪ್ಪನೂ ಇಲ್ಲ ಫ್ರೆಂಡ್ಸ್. ಈ ಅಮ್ಮ ಈ ಕಡೆ ಕೂತವ್ರೆ, ನನ್ನೇ ನೋಡ್ತೈತೆ. ಈ ಅಪ್ಪ ನೋಡ್ರೆ ಬ್ಯಾಗ್ ಎತ್ಕೊ ಬೇರೆ ಬಂದ್ಬಿಟ್ಟವನೆ ಬೆಂಗ್ಳೂರು ಕರ್ಕೊಂಡು ಹೋಗಕ್ಕೆ ನನ್ನ. ಏನು ಮಾಡಲಿ ಅಂತಲೇ ಗೊತ್ತಾಯ್ತಲ್ಲ. ನಮ್ಮಪ್ಪ ನಮ್ಮಮ್ಮ ನನ್ನ ಬಿಟ್ಬಿಟ್ಟು ಹೊಟ್ಟೋದ್ರು ಫ್ರೆಂಡ್ಸ್. ಇವರಿಬ್ರು ಮುಂದೆ ನನ್ನ ಭಯ ಆಗೋಯ್ತು. ಇಬ್ಬರು ಗೊಗ್ಗಯ್ಯ ಬಂದವ್ರೆ ಅಂದ್ಬಿಟ್ಟವ್ರೆ ಫ್ರೆಂಡ್ಸ್. ಏನು ಮಾಡಲಿ, ಕಾಪಾಡಿ ಕಾಪಾಡಿ ಅಂತ ಅದೀನಿ ಫ್ರೆಂಡ್ಸ್. ಯಾರೂ ಬರ್ತಾಯಿಲ್ಲ. ಹಾಂ ಫ್ರೆಂಡ್ಸ್, ಗಾಬರಿನೇ ಆಗ್ಬಿಟ್ಟಿದ್ದೆ. ಕೊನೆಗೆ ನಮ್ಮ ಅಕ್ಕ ಬಂದರು ಫ್ರೆಂಡ್ಸ್. ನಮ್ಮ ಅಕ್ಕ ಬಂದ್ಬಿಟ್ಟು, ಏಯ್ ಕಿಂತು ಹೋಗೋ ಈಚೆ ಅಂತಂದರು ಫ್ರೆಂಡ್ಸ್. ಕೊನೆಗೆ ಇನ್ನೇನೋ ಏನೋ ಬಿದ್ದು ನಮ್ಮ ಅಕ್ಕ ತಂದು ಕೊಟ್ಟರು ಫ್ರೆಂಡ್ಸ್. ಅವನಿಗೆ ನನಗೆ ಕೊಟ್ಟರೋ ಕೊಡಲು ಅಂದರೆ ಕೊಡ್ತಾನೆ ಇಲ್ಲ ಫ್ರೆಂಡ್ಸ್. ನಮ್ಮ ಅಣ್ಣನೂ ಬಂದರು, ಯಾಕೋ ಒಳಗಡೆ ಬಂದಿದ್ಯಾ ಹೋಗೋ ಈಚೆ ಅಂದರು ಫ್ರೆಂಡ್ಸ್. ತುಂಬ ಬೇಜಾರಾಯ್ತಿದೆ ಫ್ರೆಂಡ್ಸ್ ಹಂಗೆ ಅಂದ ತಕ್ಷಣ ನನಗೆ. ಮುಖ ನೋಡ್ತಾ ಇದ್ದೀನಿ, ಪಾಪ ಈ ಅಪ್ಪ ಬೇರೆ ನನ್ನ ಅಯ್ಯೋ ಅಂತವನೆ ಫ್ರೆಂಡ್ಸ್. ನಮ್ಮ ಮನೆಗೆ ಬಂದ್ಬಿಟ್ಟು ಅಯ್ಯೋ ಅಂತಾನೆ ಫ್ರೆಂಡ್ಸ್. ಇವ್ನಿಗೆ ಎಷ್ಟು ಕೊಬ್ಬಿರಬೇಕು ಹೋಗ ಅಂದ್ಕೊಂಡು ಮನಿಕಂಡೆ ಫ್ರೆಂಡ್ಸ್. ನೋಡಿ ಬಿಸ್ಕೆಟ್ ಹಾಕ್ತಾನೆ ಏನು ಅಂದರೆ ಕನ್ನ ಮಗ ಇವನು ಒಂದು ತಿನ್ಕೊಬಿಟ್ಟು ನನಗೆ ಅರ್ಧ ಹಾಕ್ತಾನೆ ಫ್ರೆಂಡ್ಸ್. ನಿಮಗೆ ನೋಡಿ ಎಷ್ಟು ದಪ್ಪ ಅವನೇ ಗುಂಡ ನೋಡಿ. ಆ ಅಮ್ಮ ಎತ್ತಿ ಎತ್ತಿ ಬಿಸ್ಕೆಟ್ ಅವಸ್ಕೊತೈತೆ ಫ್ರೆಂಡ್ಸ್. ನನ್ನ ಬಿಸ್ಕೆಟ್ ಕೊಟ್ಬಿಟ್ಟವ್ರೆ ಇವ್ರಿಗೆ. ನೋಡಿ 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 ಇವ ಅಕ್ಕ ಹೆಂಗೆ ಅವಸ್ಕೊಂಡು ಅವಸ್ಕೊಂಡು ಮಡಿಕತ್ತೈತೆ ಫ್ರೆಂಡ್ಸ್. ನನಗಂತೂ ಕೊಡೋದೇ ಇಲ್ಲ ಇವ ಅಕ್ಕ. ಟೂ ಹೋಗಕ್ಕ ನಿನ್ನ ಸಂಘನೇ ಇಟ್ಟು, ನಾನು ನಿನ್ನ ಜೊತೆ ಬರಲ್ಲ ಬೆಂಗಳೂರಿಗೆ ಅಂದ್ಕೊಂಡು ನಿಂತ್ಕೊಂಡೆ ಫ್ರೆಂಡ್ಸ್. ಇವ ಅಣ್ಣ ಹಾಕು ಹಾಕು ಅಂತೈತೆ, ಆ ಅಕ್ಕ ಹಾಕ್ತಾನೆ ಇಲ್ಲ. ಕೊನೆಗೂ ಇವ ಅಣ್ಣನೇ ಹಾಕ್ತಾ ಗುಡ್ಡನ್ನ ಕಡಿಗೆ ಮಾಡ್ಕೊ ಬಂದು ಕೂತ್ಬಿಟ್ಟೆ ನೋಡಿ. ಇವ ಅಕ್ಕ ಎಷ್ಟು ಹಂಗೆ ಆಗ್ತಿದೆ ಫ್ರೆಂಡ್ಸ್ ನಾನು ನೋಡಿದ್ರೆ ಫ್ರೆಂಡ್ಸ್. ಏನು ಮಾಡಲಿ ಅಂತಲೇ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಇವರು ಬೆಂಗಳೂರು ಬೇರೆ ಕರ್ಕೊಂಡು ಹೋಗೋಕ್ಕೆ ಬಂದವ್ರೆ ನನ್ನ, ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ನನ್ನ ಬಿಸ್ಕೆಟ್ನೆಲ್ಲ ಈ ಅಕ್ಕ ಹೆಂಗೆ ತಿಂತೈತೆ ನೋಡಿ ಫ್ರೆಂಡ್ಸ್. ನೋಡಿ ಚೆನ್ನಾಗೈತಾ, ತಿನ್ನು ತಿನ್ನು ಚೆನ್ನಾಗಿ ತಿನ್ನು. ಕೊನೆಗೆ ಈಚೆ ಕರ್ಕೊ ಬಂದ ಫ್ರೆಂಡ್ಸ್. ನನಗೆ ಬೆಂಗಳೂರಿಂದ ಬಂದರೆ ಕರ್ಕೊ ಹೊರ್ಟೋಯ್ತಾನೇನೋ ಇವನು ಕಾರೊಳಗೆ ಕುಂತ್ಕೊಂಡು ಅಂದ್ಕೊಂಡು ಭಯಪಟ್ಟಿದ್ದೆ. ನೋಡಿದರೆ ನನಗೆ ಊಟ ತಂದಿದ್ದ ಇವನು ಒಂದು ಸ್ವಲ್ಪ ಹಾಕ್ತಾ ತಿಂದ, ಹೊಸ ಸಮಾಧಾನ ಆಯಿತು. ನಮ್ಮಮ್ಮ ಮೇಲೆ ಹೇಳ್ಬಿಟ್ಟಿದ್ರು ಫ್ರೆಂಡ್ಸ್, ಒಂದು ಸೇರು ಅನ್ನ ತಿಂತಾನೆ ಇವನು ಅಂತ. ನನ್ನ ಎಲ್ಲರ ಮುಂದೆನೂ ಹೇಳಿ ಹೇಳಿ ನನಗೆ ಬೇಜಾರಾಗೋಯ್ತು ಫ್ರೆಂಡ್ಸ್. ಕೊನೆಗೆ ನನ್ನ ಕರ್ಕೊಂಡು ಹೊರಟೋಯ್ತಾನೆ ಅಂದ್ಬಿಟ್ಟು ಈಚೆಗೆ ಹೊಟ್ಟೋದ, ಒಳಕ್ಕೆ ಹೊಟ್ಟೋದ ಫ್ರೆಂಡ್ಸ್.